ನಮಸ್ಕಾರ ಗೌಡ್ರೆ. ಓ, ಏನ್ ನಿನ್ನೆ ಮೊನ್ನೆ ಎಲ್ಲ ಕಾಮ್ತಿರ್ಲಿಲ್ವಲ್ಲ, ಎಲ್ಗೋಗಿದ್ರಿ? ಅದ್ ಸರಿ, ನಮ್ಮ ಅಪ್ಪ ಏನೂ ಕಾಮ್ತಿರ್ಲಿಲ್ಲ, ನೀನು ಕಾಮ್ತಿರ್ಲಿಲ್ಲ, ಎಲ್ಗೋಗಿದ್ರಿ? ಯಾವ ಒಂದ್ ಜೊತೆ ದನ ಬೇರೆ ಹಿಡ್ಕೊಂಬೈತ್ ನಮ್ಮ ಅಪ್ಪಯ್ಯ.
ಇದ್ಯಾಕಲ್ಲ ಸೀನಪ್ಪ ಹಿಂಗೆ ಮಾತಾಡ್ತೀಯ? ಯಾಕೆ ನಿಮ್ಮ ಅಪ್ಪ ಹೇಳಿರ್ಲಿಲ್ವೇ ನಿಂಗೆ? ಸಿದ್ಧಗಂಗೆ ಜಾತ್ರೆಗೆ ಹೋಗಿದ್ವಿ ಕಣೋ. ಹಾಂ, ದನಿನ ಜಾತ್ರೆ ನಡೆಯೋದಲ್ಲ ಸಿದ್ಧಗಂಗೆಗೆ ಹೋಗಿದ್ವಿ. ನಿಮ್ಮ ಅಪ್ಪ ಏನೋ ಬೈಯಿತ್ತು, ನಿಮ್ಮ ಅಪ್ಪಯ್ಯನ ಜೊತೆ ನಾನು ನಾನೊಂದು ಜೊತೆ ಇಬ್ರು ಹಿಡ್ಕೊಂಬಂದಿದ್ದು ದನಗಳ್ನ.
ಹಾ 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 ವಿಷಯ ಇದಾ? ಸರಿ ಸರಿ ಸರಿ. ಅಲ್ಲ ಗೌಡ್ರೆ, ನಮ್ಮಪ್ಪ ಇನ್ನ ಯಪ್ಪ ದುಡ್ಡು ಕೊಡಪ್ಪ ಅಂತ ನಾನು ಕೇಳಿರೆ, ಎಲ್ಲೈತಲ್ಲ ದುಡ್ಡು, ಎಲ್ಲೈತಲ್ಲ, ಹೆಂಗ ಬರ್ತೈತಲ್ಲ ನನಗೆ ದುಡ್ಡು ಅಂತ ಹೇಳೋದು. ಇವಾಗ ದನ ತರಕ್ ದುಡ್ಡೆಲ್ಲಿ ಬಂತು ಅಂತ ನನ್ನ ಪ್ರಶ್ನೆ. ಹೆಂಗ್ ಗೌಡ್ರೆ, ಏನ್ ನಿಮ್ಗೇನ ಗೊತ್ತಿದ್ದತೆ? ಹಾ, ದುಡ್ಡೆಲ್ಲಿ ಬಂತ್ರಿ ಗೌಡ್ರೆ ನಮ್ಮಪ್ಪ ಈಗ ದನ ತರಕ್ಕೆ?
ಲೇಯ್ ಲೇಯ್ ಮನೆ ದಿನ ಅವ್ರು ಯಾರೋ ಹುಣಸೆ ಗಿಡ ತಾಮಕ್ ಬಂದಿದ್ರಲ್ಲ, ಹುಣಸೆ ಗಿಡದಾರನ ಅಡ್ವಾನ್ಸ್ ಕೊಟ್ಟಿದ್ರಂತೆ, ಇವತ್ತು ದುಡ್ಡು ಕೊಡ್ತೀವಿ ಅಂತ ಹೇಳೋರಂತೆ. ಹಾಂ, ಹುಣಸೆ ಗಿಡ ಮಾರೈತಿ ನಿಮ್ಮ ಅಪ್ಪಯ್ಯ, ಅರವತ್ತೈದು ಸಾವಿರಕ್ಕ ಎಪ್ಪತ್ತು ಸಾವಿರಕ್ಕನ ಹುಣಸೆ ಗಿಡ ಮಾರೈತಿ.
ಎಲ ಎಲ ಏ ರಂಗಜ್ಜ, ನಮ್ಮ ಅಪ್ಪಯ್ಯ ಬೋಲು ನಾಟಕ ಮಾಡೋದು ಕಲ್ತ್ಬಿಟ್ಟೆ ಅವನಿ ನಡುವೆ. ನಮ್ಮ ಅಮ್ಮಯ್ಯನೂ ಅಷ್ಟೇ, ನಮ್ಮ ಅಪ್ಪಯ್ಯನೂ ಅಷ್ಟೇ. ಯಾತು ಒಂದು ರೂಪಾಯಿ ಯಾತು ತೋರ್ಸಲ್ಲ ನನಗೆ ಮನೆಗೆ. ಹಾ, ಹುಣಸೆ ಗಿಡ ಮರಿದ್ದು ಗೊತ್ತಿಲ್ಲ, ತೆಂಗಿನ ಗಿಡ ಮರಿದ್ದು ಗೊತ್ತಿಲ್ಲ. ಅಲ್ಲ, ಈ ನಮ್ಮ ಅಪ್ಪ ಒಂದು ಮಾತು ಹೇಳ್ಬೇಕು ಎಂಬುದೇನ ಐತೆ ನಮ್ಮ ಅಪ್ಪಯ್ಯಗೆ ಲೆಕ್ಕ ಹಾಕ್ರಿ. ಹಾ, ಜಾತ್ರೆಗೆ ಹೋಗಿ ಸಿದ್ಧಗಂಗೆ ಜಾತ್ರೆಗೆ ಹೋಗಿ ದನ ತಂದ್ರು, ಲೇ ಸೀನಪ್ಪ ಒಂದ್ ಜೊತೆ ದನ ತತ್ತಿನ ಕಂಡ್ಲ ಅಂತ ಒಂದು ಮಾತು ಹೇಳಿಲ್ವಲ್ಲ ನನಗೆ. ತಡಿ ಅಂದ್ರೆ ಒಟ್ಟೈತೆ ನಮ್ಮ ಅಪ್ಪಯ್ಯಗೆ ಹೋಗಿ ಸರಿಯಾಗಿ ಕ್ಲಾಸ್ ತಗೊಂಬತ್ತೀನಿ ಈಗ. ಹ್ಞೂ. ಸೀನಪ್ಪ ಕಾಯೋ ತಂದೆ ಎಣ್ಣೆ ಲೋಕ ಸ್ವಾಮಿ ದೇವ, ಎಣ್ಣೆ ಕುಡಿಯಕ್ ದುಡ್ಡು ಕೊಟ್ಟು ಕಾಪಾಡಯ್ಯ. ಸೀನಪ್ಪ ಸೀನಪ್ಪ ಕಾಯೋ ತಂದೆ ಎಣ್ಣೆ ಲೋಕ ಸ್ವಾಮಿ ದೇವ, ಎಣ್ಣೆ ಕುಡಿಯಕ್ಕೆ ಕಾಸು ಕೊಟ್ಟು ಕಾಪಾಡಯ್ಯ. ವಿಸ್ಕಿಯಂತೆ ಬ್ರಾಂದಿಯಂತೆ ಒಂದು ತಿಳಿಯನ, ಚಾಯ್ಸು ಕುಡ್ದ ಮೇಲೆ ನಾನು ನಿಲ್ಲಲಾರೆನ. ವಿಸ್ಕಿಯಂತೆ ಬ್ರಾಂದಿಯಂತೆ ಒಂದು ಅರಿಯನ, ಎಣ್ಣೆ ಕುಡ್ದ ಮೇಲೆ ನಾನು ನಿಲ್ಲಲಾರೆನ. ಸೀನಪ್ಪ ಸೀನಪ್ಪ ಕಾಯೋ ತಂದೆ ಎಣ್ಣೆ ಕೊಡ್ಸು ಸ್ವಾಮಿ ದೇವ, ಕುಡಿಲಿಲ್ಲ ಅಂದ್ರೆ ಕೈ ಕಾಲು ನಿಲ್ಲೋದಿಲ್ಲ. ಸೀನಪ್ಪ ಎಲ್ಲ ಎಲ್ಲ ಬೋರಜ್ಜ, ಏಯ್ ನೀನ್ ಏನಾದ್ರೂ ಮಾನ ಮರ್ಯಾದೆ ಐತೇನಜ್ಜ? ಊರ್ ತುಂಬ ಎಲ್ಲರೂ ಶಿವರಾತ್ರಿ ಉಪವಾಸ ಇರೋದು, ಶಿವರಾತ್ರಿ ಮಾಡೋದು ಮಾಡ್ತಾ ಇದ್ರೆ ನೀನ್ ಎಣ್ಣೆ ಕೊಡಿಸು ಅಂತ ನಾಡು ಹೇಳ್ಕೊಂಬೈತಲ್ಲ. ಎಲ್ಲರೂ ಶಿವಪ್ಪ ಕಾಯೋ ತಂದೆ ಅಂತಂದ್ರೆ ನೀನು ಸೀನಪ್ಪ ಕಾಯೋ ತಂದೆ ಅಂತಿದೆಯಲ್ಲ. ಏಯ್ ಓಜ, ನಾನು ಕುಡ್ದು ಹಾಳಾಗಿರೋದೇ ಸಾಕು, ನಿನಗೆ ಯಾಕೆ ಎಣ್ಣೆ ಕೊಡಿಸ್ಬೇಕು? ಅಯ್ಯೋ, ನಂತಾಗ ದುಡ್ಡಿದ್ದಿದ್ರೆ ನಿನ್ಗೆ ಯಾಕೆ ಆಯ್ತ ಹೇಳ್ತಿದ್ದೆ. ಹೋಗಜ್ಜ ಐಸ್ಗೆ, ನಂತ ಒಂದು ಕಟ್ ಬೀಡಿ ಬೆಂಕಿ ಬಣ್ಣ ತಮಗೂ ದುಡ್ಡಿಲ್ಲ. ಹ್ಞೂ ಬೇಕಾದ್ರೆ ನೀನೇ ಕೊಡ್ಸು, ನಾನೇ ಒಂದು ಹಿಂಡಿ ಕುಡಿತೀನಿ. ನಮ್ಮ ತಾಯಿಣೆಗೂ ದುಡ್ಡಿಲ್ಲ ಕಣಜೋ, ಬೈಕಬೇಡ. ಬೇಡುವೆನು ವರವನ್ನು ಕೊಡ್ರಿ ಗೌಡ್ರೆ, ಕಾಸನ್ನು ಕೊನೆ ತನಕ ಮರೆಯಲ್ಲ ಗೌಡ್ರೆ, ಎಣ್ಣೆ ಕುಡಿಯಕ್ ನೀವು ಕಾಸು ಕೊಟ್ರೆ. ಬೇಡುವೆನು ವರವನ್ನು ಕೊಡ್ರಿ ಸ್ವಾಮಿ, ಕಾಸನ್ನು ಕೊನೆ ತನಕ ಮರೆಯಲ್ಲ ಗೌಡ್ರೆ, ಎಣ್ಣೆ ಕುಡಿಯ ಕಾಸು ನೀವು ಕೊಟ್ರೆ, ಎಣ್ಣೆ ಕುಡಿಯ ಕಾಸು ನೀವು ಕೊಟ್ರೆ. ಎಣ್ಣೆ ಕುಡಿಯುವ ಆಸೆಯಿಂದಲೇ ನಾವಿಬ್ರು ಬಾರಿಗೆ ಹೋಗ್ತೀವಿ, ಚಿಪ್ಸು ಬೇಕೇನೋ ಚಕ್ಲಿ ಬೇಕೇನೋ ಎಂದು ಬಾರ್ನವನು ಕೇಳ್ತಾವನೇ, ಎಣ್ಣೆ ಕುಡಿಯ ಕಾಸು ನೀವಂತೂ ಕೊಟ್ರೆ ಕೊನೆ ತನಕ ಮರೆಯಲ್ಲ ಗೌಡ್ರೇ, ಎಣ್ಣೆ ಕುಡಿಯ ಕಾಸು ನೀವು ಕೊಟ್ರೆ. ಬೇಡುವೆನು ವರವನ್ನು ಕೊಡ್ರಿ ಸ್ವಾಮಿ ಕಾಸನ್ನು, ಎಣ್ಣೆ ಕುಡಿಯ ಕಾಸಂತೂ ಕೊಟ್ರೆ ನಾವು ಕೊನೆ ತನಕ ಮರೆಯಲ್ಲ ಗೌಡ್ರೇ, ನಿಮ್ಮನ್ ಕೊನೆ ತನಕ ಮರೆಯಲ್ಲ ಗೌಡ್ರೇ.
ಯಲ ಯಲ ಎಲೇ ಬೋರಜ್ಜ, ಅವನ್ ಸೀನಪ್ಪನ ಜೊತೆಗೆ ಓಡಾಡ್ಕೊಂಡು ಓಡಾಡ್ಕೊಂಡು ನೀನು ಹಾಡು ಹೇಳೋದ್ ಕಲ್ತ್ಕೊಂಡಿದ್ಯಲ್ಲ. ಆ ಎಣ್ಣೆ ಕುಡಿಯೋ ಕಾಸು ಕೇಳೋಕೆ ಹಾಡು ಹೇಳ್ತಾವನ್ ಲೆಕ್ಕ ಹಾಕು. ನೋಡ್ದೇನ್ಲ ಸೀನಪ್ಪ ನಿನ್ ಶಿಷ್ಯನ್ನ? ಆ
ಆಹಾ, ನಸ್ಕೊಂದಿಕಾಯಿ ನನ್ನ ಮಗ ಇವನ್ ಬೋರಜ್ಜ ಸುಲಭ ಅಲ್ಲ. ಆ ಏ ಗೌಡ್ರ ತಕೋಗಿ ಬೇಡುವೇನು ವರವನ್ನು ಅಂತ ಎಣ್ಣೆ ಕುಡಿಯ ಕಾಸು ಕೇಳ್ತಿದ್ಯಲ್ಲ ನೀನು, ಕಲಾಕಾರ ನನ್ನ ಮಗ ಕಣಜ್ಜ ನೀನಿದ್ದೀನು. ಅಯ್ಯೋ ಬಾ, ಏನೋ ಒಂದು ವ್ಯವಸ್ಥೆ ಮಾಡೋಣ, ಬೈಗಾಗ ಹೊಟ್ಟೋತೀನಿ, ನೀನು ತಲೆ ಕೆಡಿಸ್ಕೋಬೇಡ. ಅಲ್ಲ ಕಣಜ್ಜ, ನಮ್ಮ ಅಪ್ಪ ಈ ದನ ತಂದೈತಂತೆಲ್ಲ ಜೋ, ನಿಂಗೇನ ಗೊತ್ತೇ? ಇಲ್ಲ ಯಾವ ಎರಡು ಜೊತೆ ದನ ನಿಮ್ಮ ಮನೆ ಮಗ್ಲ ಗೊಂತ್ನಾಗ ನಿಂತಿದ್ವಪ್ಪ, ಅವ್ ಯಾವ ಗೊತ್ತಿಲ್ಲ, ನಿಮ್ಮ ಅಪ್ಪ ಏನೋ ಹಿಡ್ಕೊಂಬಂದವನ ಏನೋ ಗೊತ್ತಿಲ್ಲ. ನಿಮ್ಮ ಮನೆ ಮಗ್ಲಾಗೆ ಆ ಗೋನಿಗೆ ಕಟ್ಟಾಕಿದ್ರೆ ಎರಡು ಜೊತಿನ. ಎರಡು ಜೊತೆ? ಏನ್ ಎರಡು ಜೊತೆ ಹಿಡ್ಕೊಂಬಂತೆ ನಮ್ಮ ಅಪ್ಪ ಈ ದನಗಳನ್ನ?
ಲೇ ಲೇ ಎರಡು ಜೊತೆ ನಿಮ್ಮ ಅಪ್ಪನ ಹಿಡ್ಕೊಂಬಂದಿಲ್ ಕಣೋ, ನಾನೊಂದ್ ಜೊತೆನೂ ರಂಗಜ್ಜೊಂದ್ ಜೊತೆ ಹಿಡ್ಕೊಂಬಂದವನೆ. ನಮ್ಮ ಅಂತಕ್ಕೆ ಕಟ್ಟಕ್ಕೆ ಜಾಗಿರ್ಲಿಲ್ಲ, ಬಣಬೆ ಹುಲ್ಲಿರ್ಕೊಂಬಂದಿರ್ಲಿಲ್ಲ, ಅದಕ್ಕೆ ನಿಮ್ಮಂತ ಕಟ್ಟಾಕಿಳ ಅಜ್ಜ ಅಂತಾನ ಅಲ್ಲೇ ಕಟ್ಟಾಕಿದ್ದೀನಿ. ಹಾಂ, ಈ ಕಡೆ ನನ್ನವು, ಆ ಕಡೆ ನಿಮ್ಮ ಅಪ್ಪಯ್ಯನವು.
ಏನ್ರಿ ಗೌಡ್ರೆ, ಹೆಂಗೆ ದನಗಳು ಕಲ್ತಿದ್ವಿ ಜಾತ್ರೆಗೆ? ಸಿದ್ಧಗಂಗೆ ಜಾತ್ರೆ ಮೊದ್ಲು ಚಂದಕ್ ನಡೆಯೋದಪ್ಪ. ನಾನು ಆಲೆ ಹೋಗಿ ಐದಾರು ವರ್ಷ ಆತು, ಇವಾಗ ಹೆಂಗ್ ನಡೀತೈತೇನೋ ಗೊತ್ತಿಲ್ಲ. ಏನ್ ಜನಗಳು ಬರ ಬರ್ತಾರನ್ರಿ ಗೌಡ್ರೆ ಜಾತ್ರೆಗೆ?
ಏ ಪರವಾಗಿಲ್ಲಪ್ಪ ಅಂತ ಹೇಳ್ಕೊಂಬಂಗೇನಿರ್ಲಿಲ್ಲ. ಅವಾಗ ನಾವೆಲ್ಲ ಹೋಗ್ತಿದ್ವಲ್ಲ ನಮ್ಮ ಅಪ್ಪಯ್ಯರ ಜೊತೆಗೆ, ಹಂಗೇನಿರ್ಲಿಲ್ಲ. ಅದೇ ಇವಾಗ ಏನು ಕೈಯಾಲಿಗೆ ಹೊಡ್ಕೊಂಬರ್ತಾರ ಅಷ್ಟೇ. ಏನು ದನಗಳೇನು ಲಾಭ ನಷ್ಟಕ್ಕೆ ಹೊಡ್ಕೊಂಬರಲ್ಲ. ಮೇಯಿಸಿದೀವಿ, ಜಾತ್ರೆಗೆ ಹೋಗಿ ಬರ್ಬೇಕು ಎಂಬ ಖುಷಿಗೆ ಜನ ಹೊಡ್ಕೊಂಬರ್ತಾರೆ. ಪರವಾಗಿಲ್ಲ, ಬೈದ್ರು ಜನ ಸಿದ್ಧಗಂಗೆ ಜಾತ್ರೆಗೆ. ಹ್ಞೂ, ಬಂದಿದ್ದು ಒಂದಷ್ಟು ಜನ.
ಅಲ್ಲ ಕಣ್ರಿ ಗೌಡ್ರೆ, ಇವಾಗ ಯಾವುದು ಸಿದ್ಧಗಂಗೆ ಜಾತ್ರೆ ಆದ್ಮೇಲೆ ದಂಡಿ ಮಾರಮ್ಮನ ಜಾತ್ರೆ ಅಲ್ವೇ?
ಇಲ್ಲ ಹೂ ಕಣಜ, ನಾನು ಮರ್ತೇ ಇದ್ದೆ. ಓ, ಮದ್ಗಿರಿ ದಂಡಿ ಮಾರಮ್ಮನ ಜಾತ್ರೆ ಬೇರೆ ಐತಲ್ವೇ? ಓಹೋ, ಇಲ್ಲ ಕಣಪ್ಪ, ಒಂದೆರಡು ಮೂಟೆ ಬೂಸಾನ ಜಾಸ್ತಿ ತರಬೇಕು. ಬೂಸ ತಂದಿಕ್ಕಿ ನಮ್ಮ ದನಗಳು ಇನ್ನೊಂದಿಟ್ಟು ದುಂಡುಗೆ ಮಾಡಬೇಕು. ಆ ಬಡುನಳ್ಳಿ ಇದು ಎಂಥದೋ ಬಡುನಳ್ಳಿ ಬಂತು, ದಂಡಿ ಮಾರಮ್ಮನ ಜಾತ್ರೆ ಬಂತು, ಎರಡ್ಕೂ ಹೊಡ್ಕೊಂಡು ಹೋಗ್ತೀನಿ ನೋಡೋಣ. ದಂಡಿ ಮಾರಮ್ಮನ ಜಾತ್ರೆಗೆ ಹೊಡ್ಕೊಂಡು ಹೋಗ್ತೀನಿ. ಅಲ್ಲೇ ನಾನು ಹೋದ್ರೆ ಮಾರಿ ಇನ್ನೊಂದು ಜೊತೆ ಹಿಡ್ಕೊಂಬರ್ತೀನಿ, ತಿರುಗಿ ಬಡುನೊಳಗೆ ಹೋಗ್ತೀನಿ. ಏ ಇಲ್ಲ ಕಣಜ್ಜ, ಇನ್ಮೇಲೆ ಚಂದಾಕಿರೋ ಮೇಯಿಸಿ ಹ್ಞೂ ಜಾತ್ರೆಗಳು ಹೊಡಿಬೇಕು ದನಗಳನ್ನ.
ಏಯ್ ಬೋಲಜ್ಜ ಗೌಡ್ರೆ, ಏನ್ ನೀವಿಬ್ರು ಹಿಂಗೆ ನಿಂತ್ಕೊಂಡ್ ಮಾತಾಡ್ತೀರೋ ಇಲ್ಲ ನಮ್ ದನಗಳ್ನು ನೋಡಕ್ ಹೋಗ್ತೀರೋ? ಬರಜೋ, ನಮ್ ದನಗಳ್ನು ನೋಡಕ್ ಹೋಗ್ ಬರೀ ನೋಡ. ನಮ್ಮ ಅಪ್ಪಯ್ಯನು ಗೌಡ್ರು ಎಂತ ಹಿಡ್ಕೊಂಬಂದೇವ್ರೆ ಅಂತಾನ. ಅಲ್ಲ, ನಮ್ಮ ಅಪ್ಪ ಹೋಗ್ಯವನೇ ಅಂದ್ಮೇಲೆ ಚಂದಾಕಿರವೇ ಹಿಡ್ಕೊಂಬರ್ತಾನೆ. ಯಾಕೆಂದ್ರೆ ಮೊದ್ಲಿಂದನೂ ನಮ್ಮ ಅಪ್ಪಯ್ಯ ದನ ಕುರಿ ವ್ಯಾಪಾರ ಮಾಡಿದ್ರೆ ಫೇಮಸ್ಸು. ದಲ್ಲಾಳಿ ರಂಗಯ್ಯ ಅಂದ್ರೆ ಹಂಗೆ. ಹಾಂ, ನಮ್ಮ ಅಪ್ಪಯ್ಯ ನಮ್ಮ ಅಪ್ಪಯ್ಯ ಅಂದ್ರೆ ಹಂಗೆ ನನಗೆ ಗೊತ್ತೈತಿ. ಲೇ ಹೋಗಂತ ತಡಿಯಲ್ಲ. ಅಯ್ಯ ಅಯ್ಯ, ಇವತ್ತೇನು ಮಂತಾಗ ಬದುಕು ಬಾಳಿಂದೇನೈತಿ? ಆ ಮನೆಗೆ ಅಡುಗೆ ಮಾಡಲ್ಲ, ಸೊಪ್ಪು ಮಾಡಲ್ಲ, ಉಂಬಕ್ಕಿಲ್ಲ ತಿಂಬಕ್ಕಿಲ್ಲ, ಉಪವಾಸ ಎದ್ದಾಗಿಂದ ಬೈಯಾಗತಕನ ಒಂದ್ ಮೂರ್ನಾಲ್ಕು ಗಂಟೆ ಹಂಗೆ ಯಾತನ ಒಂದು ಅವಲಕ್ಕಿನ ಪುರಿನ ಒಗ್ಗರಣೆ ಹಾಕ್ತಾರೆ, ತಿಂದ್ಬಿಟ್ಟು ಗ್ಯಾಸ್ಟ್ರಿಕ್ ಮಾಡ್ಕೊಂಡು ಓಡಾಡೋಣ. ಏ ಹೇಳತ್ತಲೆ ಶಿವರಾತ್ರಿ ಹಬ್ಬದಾಗ ಉಪವಾಸ ಇರೋದು ಒಳ್ಳೇದು. ಏನ್ ಮಚ್ಚ ಉಪವಾಸ ಇದ್ದಿದ್ಕೆ ಬೈನಾಗ ಅವಲಕ್ಕಿನ ಪುರಿ ಒಗ್ಗರಣೆ ಹಾಕ್ತಾರಲ್ಲ, ತಿಂದ್ರೊಂದಿಟ್ಟು ಹೊಟ್ಟೆ ಗುಡ ಬಡ ಅಂತೈತೆ ಅಷ್ಟೇನ. ಏಯ್ ಸುಮ್ಮ ಕೋಳಾಜ ಕಂಡವ್ರತ್ತ. ಓ ಏನೋ ಉಪವಾಸ ಇರಬೇಕು ಇರ್ಬೇಕು ಅಷ್ಟೇನ. ಹಾಂ, ವಾರಕ್ಕೊಂದ್ಸಲಿ ಉಪವಾಸ ಇದ್ರೆ ಏನಾಗಲ್ಲ, ನಮ್ಮ ಜನ ಯಾವನೂ ಇರಲ್ಲ. ಅದಿರ್ಲಿ ಬರ್ರಿ, ಈಗ ಮಾತಾಡ್ಕೊಂಡು ನಿಂತ್ಕೊಂಡ್ರು ನಿಂತ್ಕೊಂಬದೇನ ದನ ನೋಡಕ್ ಹೋಗೋಣ ನಮ್ಮವ. ಬರ್ರಿ ಗೌಡ್ರಿ.